ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತ ಮಾನ್ಯತಾ ಮನೆಯಲ್ಲಿ ಜೆ ಕೆ ಮಾನ್ಯತೆಗೆ ಸತ್ಯ ಹೇಳಲು ಹೋದಾಗ ಅವಳು ಜೆ ಕೆಗೆ ನೀನು ಇಲ್ಲದನ್ನು ಹೇಳಿ ಕಿತಾಪತಿ ಮಾಡ್ತೀಯ, ಅದಕ್ಕೆ ನಿನಗೆ ಹೀಗೆ ಆಗುತ್ತೆ ಅಂತ ಬೈದು ಅಲ್ಲಿಂದ ಹೋಗ್ತಾಳೆ. ಇತ್ತ ಸಿದ್ಧಾರ್ಥ್ ಬಸವರಾಜ್ ಅಂತ ಹೇಳಿ ರಾಮಾಚಾರಿ ಮೊಬೈಲ್ಗೆ ಕಾಲ್ ಮಾಡ್ತಾನೆ. ಆಗ ಅಲ್ಲಿ ರಾಮಾಚಾರಿ ಇರದೇ ಇರೋದ್ರಿಂದ ಚಾರು ಫೋನ್ ತಗೊಂಡು ಹಲೋ ಅಂತ ಮಾತಾಡ್ತಾಳೆ. ಆಗ ಸಿದ್ಧಾರ್ಥ್, ನಾನು ಸಿದ್ಧಾರ್ಥ್, ಬಸವರಾಜ್ ಎನ್ನುವವರು ನನಗೆ ಇದೇ ನಂಬರ್ನಿಂದ ಕಾಲ್ ಮಾಡಿ ಮಾತಾಡಿದರು, ಅವರು ನನಗೆ ಇದೇ ನಂಬರ್ ಕೊಟ್ಟಿದ್ದರು, ಸ್ವಲ್ಪ ಬಸವರಾಜ್ ಅವರಿಗೆ ಫೋನ್ ಕೊಡ್ತೀರಾ ಅಂತ ಹೇಳ್ತಾಳೆ ಕೇಳ್ತಾನೆ. ಆಗ ಚಾರು, ಬಸವರಾಜ ಆ ಹೆಸರಿನವರು ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ಅದು ನನ್ನ ಗಂಡ ರಾಮಾಚಾರಿ ನಂಬರು, ಹೆಂಗಸರ ಧ್ವನಿಯಲ್ಲಿ ಧ್ವನಿ ಕೇಳಿಸಿದ್ರೆ ಸಾಕು ನಿಮ್ಮಂಥ ಗಂಡಸರು ಕಾರಣ ಇಲ್ಲದೆ ಮಾತಾಡ್ತೀರಾ, ಸರಿಯಾದ ನಂಬರ್ ನೋಡಿಕೊಂಡು ಫೋನ್ ಮಾಡಿ ಅಂತ ಹೇಳ್ತಾಳೆ. ಆಗ ಸಿದ್ಧಾರ್ಥ್, ಇದು ನಿಮ್ಮ ಗಂಡ ರಾಮಾಚಾರಿ ಅದೇ ನಂಬರ್, ಇದು ಸತ್ಯನಾ ಅಂತ ಕೇಳ್ತಾನೆ. ಆಗ ಚಾರು, ಹೌದು, ಮೊದಲು ಫೋನ್ ಫೋನ್ ಕಟ್ ಮಾಡಿ ಅಂತ ಹೇಳಿ ಫೋನ್ ಇಟ್ಟು, ಥೂ ಏನು ಗಂಡಸರು, ಹೆಣ್ಮಕ್ಳು ಅಂದರೆ ಜೊಲ್ಲು ಸುರ್ಕೊಂಡು ಸುರಿಸ್ಕೊಂಡು ಬರ್ತಾರೆ, ಇಂಥವ್ರನ್ನೆಲ್ಲ ಏನು ಮಾಡಬೇಕು ಅಂತ ಅನ್ನುವಷ್ಟರಲ್ಲಿ ಮುರಾರಿ ರಾಮಾಚಾರಿ ಅಲ್ಲಿಗೆ ಬಂದು, ರಾಮಾಚಾರಿ ಏನ್ರಿ ಚಾರು ಮೇಡಮ್ ಬೆಳಗ್ಗೆನೇ ಯಾರಿಗೋ ಬೈತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ಚಾರು, ಯಾರೋ ಒಬ್ಬ ನಿನ್ನ ಮೊಬೈಲ್ಗೆ ಕಾಲ್ ಮಾಡಿ ಬಸವರಾಜ್ ಇದ್ದಾರಾ ಅಂತ ವಿಚಾರಿಸ್ದ, ಅವರು ಇಲ್ಲ, ಇದು ನನ್ನ ಗಂಡ ರಾಮಾಚಾರಿ ನಂಬರ್ ಅಂತ ಹೇಳಿದೆ, ಆದರೂ ಅವನು ಮತ್ತೆ ಮತ್ತೆ ಅದನ್ನೇ ವಿಚಾರಿಸ್ತಿದ್ದ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅವರು ಕ್ರೈಮ್ ಇನ್ಸ್ಪೆಕ್ಟರ್ ಸಿದ್ಧಾರ್ಥ್ ಅಂತ, ನಾನು ಕೇಸ್ ಬಗ್ಗೆ ಅವರ ಹತ್ತಿರ ಸ್ವಲ್ಪ ಹೆಲ್ಪ್ ತಗೋತಾ ಇದ್ದೆ, ನಾನು ಯಾರು ಅಂತ ಅವರಿಗೆ ಗೊತ್ತಾಗಬಾರ್ದು ಅಂತ ನನ್ನ ಹೆಸರು ಬಸವರಾಜ್ ಅಂತ ಸುಳ್ಳು ಹೇಳಿದ್ದೆ ಮೇಡಮ್, ಅವರು ಯಾವುದೋ ಇನ್ಫಾರ್ಮೇಷನ್ ಕೊಡೋಕ್ಕೆ ಫೋನ್ ಮಾಡಿರಬೇಕು ಅಂತ ಹೇಳ್ತಾನೆ. ಆಗ ಚಾರು, ಇದು ನನಗೆ ಗೊತ್ತಿಲ್ಲ ರಾಮಾಚಾರಿ, ನನಗೆ ಇದನ್ನು ಮೊದಲೇ ಹೇಳಬೇಕು ತಾನೇ, ನಾನು ಇದು ನನ್ನ ಗಂಡ ರಾಮಾಚಾರಿ ನಂಬರ್ ಅಂತ ಹೇಳಿಬಿಟ್ಟೆ, ಏನು ಮಾಡೋದು ಇವಾಗ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಏನು ಮಾಡೋದು ಅಂತ ನನಗೂ ಗೊತ್ತಾಗ್ತಾ ಇಲ್ಲ ಮೇಡಮ್ ಅಂತ ಹೇಳಿ ಅದೇ ಮೊಬೈಲ್ನಿಂದ ಸಿದ್ಧಾರ್ಥನಿಗೆ ಕಾ ಸಿದ್ಧಾರ್ಥನಿಗೆ ನಾನು ಬಸವರಾಜ್ ಸರ್ ಅಂತ ಮಾತಾಡ್ತಾನೆ. ಆಗ ಸಿದ್ಧಾರ್ಥ್ ಯಾವ ಬಸವರಾಜ್ ಅಂತ ಕೇಳ್ತಾನೆ. ಆಗ ರಾಮಾಚಾರಿ, ನಾನು ನಿಮಗೆ ಕಾಲ್ ಮಾಡಿ ಮೀಟ್ ಮಾಡಿದ್ನಲ್ಲ ಅದೇ ಬಸವರಾಜ್ ಅಂತ ಹೇಳ್ತಾನೆ. ಆಗ ಸಿದ್ಧಾರ್ಥ್, ನಾನು ಆಗಲೇ ಫೋನ್ ಮಾಡಿದಾಗ ನಿಮ್ಮ ಹೆಂಡತಿಯಲ್ಲಿ ಯಾವ ಬಸವರಾಜ್ ಇಲ್ಲ ಅಂತ ಅಂದ್ರಲ್ಲ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಸರ್ ನನಗೂ ನನ್ನ ಹೆಂಡತಿಗೂ ಸ್ವಲ್ಪ ಜಗಳ ಆಗಿತ್ತು, ನನ್ನ ಮೇಲೆ ಕೋಪಕ್ಕೆ ಅವಳು ಏನೇನೋ ಹೇಳಿದ್ದಾರೆ, ನನ್ನ ಹೆಂಡತಿ ಸ್ವಲ್ಪ ಕೋಪ ಬಂದರೆ ಮೆಂಟಲ್ ಥರ ಆಡ್ತಾರೆ ಅಂತ ಹೇಳ್ತಾನೆ. ಆಗ ಸಿದ್ಧಾರ್ಥ್, ಹೆಂಡ್ತಿರು ಅಂದ್ರೇ ಹಾಗೆ, ನಿಮ್ಮದು ಲವ್ ಮ್ಯಾರೇಜಾ ಅಂತ ಕೇಳ್ತಾನೆ. ಆಗ ರಾಮಾಚಾರಿ ಹೌದು ಸರ್ ಅಂತ ಹೇಳ್ತಾನೆ. ಆಗ ಸಿದ್ಧಾರ್ಥ್, ಲವ್ ಮ್ಯಾರೇಜ್ ಅಂದರೆ ಇದೆಲ್ಲ ಕಾಮನ್ ಬಿಡಿ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ನನಗೆ ಯಾಕೆ ನನಗೆ ಯಾಕೆ ಕಾಲ್ ಮಾಡಿದ್ರಿ ಸರ್ ಅಂತ ಕೇಳ್ತಾನೆ. ಆಗ ಸಿದ್ಧಾರ್ಥ್, ಇಂಪಾರ್ಟೆಂಟ್ ವಿಷಯ, ಆರೋಪಿಯನ್ನು ಇಮಿಡಿಯೇಟಾಗಿ ಅರೆಸ್ಟ್ ಮಾಡುವಂಥ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದೀನಿ, ಅದಕ್ಕೆ ನೀನು ಮೊನ್ನೆ ಮೀಟ್ ಆದ ಸ್ಥಳಕ್ಕೆ ಬರಬೇಕು, ಅಲ್ಲೇ ಎಲ್ಲ ಮಾತಾಡೋಣ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಸರಿ ಸರ್ ಈಗಲೇ ಬರ್ತೀನಂತ ಹೇಳಿ ಮುರಾರಿಯನ್ನು ಕರೆದುಕೊಂಡು ಅಲ್ಲಿಗೆ ಹೋಗ್ತಾನೆ. ಇತ್ತ ಸೆಕ್ಷನ್ ಮನೆಯಲ್ಲಿ ವಿವೇಕ್, ನಾನು ಚಾರುನ ಮೀಟ್ ಮಾಡೋಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ನೀನು ಚಾರುನ ಮೀಟ್ ಮಾಡೋದು ತಪ್ಪಲ್ಲ, ಆದರೆ ಈಗ ನಿನಗೆ ಹೀಗೆ ಆಗಿದೆ, ಇಂಥ ಟೈಮಲ್ಲಿ ಬೇಡ ಅಂತ ಹೇಳ್ತಾನೆ. ಆಗ ವಿವೇಕ್, ಅಂದರೆ ನಾನು ಚಾರುನ ಯಾವಾಗ ನೋಡೋದು, ನನ್ನ ಚಾರುನ ಹೇಗೆ ನೋಡಬೇಕು ಅಂತ ನನಗೆ ಗೊತ್ತು ಅಂತ ಹೇಳಿ ಅಲ್ಲಿಂದ ಎದ್ದು ತನ್ನ ಕೋಣೆಗೆ ಹೋಗಿ ಚಾರುನ ಫೋಟೋಗಳ ಮುಂದೆ ಚಾರು, ನೀನು ನಾನು ನೀನು ಶಾದಿಯಾಗಿ ಸಂಸಾರ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ತನ್ನ ಪ್ರೀತಿ ಬಗ್ಗೆ ಹೇಳ್ಕೊಳ್ತಾ ಇರ್ತಾನೆ. ಅದನ್ನು ನೋಡಿ ಅರುಣ್ ಸೆಕ್ಷನ್ ಸ ಮುಂದೆ ಸರ್, ನಿಮ್ಮ ಮಗ ಛೋಟಾ ಸಾಬ್ ಚಾರುನನ್ನ ಬಹಳ ಹಚ್ಕೊಂಡಿರ್ತಾರೆ ಅಂತ ಹೇಳ್ತಾನೆ. ಆಗ ಸೆಕ್ಷನ್ ಹಚ್ಚಿಕೊಳ್ಳಲಿ ಬಿಡು, ಸ್ವಲ್ಪ ದಿನ ಅಷ್ಟೇ. ಯಾವುದೇ ಗಾದೆ ಮಾತು ಇದೆಯಲ್ಲ, ಆಸೆ ಅರವತ್ತು ದಿನ ಮೋಹ ಮೂವತ್ತು ದಿನ ಅಂತ, ಅದರಂತೆ ಎಲ್ಲ ನಡೆಯುತ್ತದೆ ಅಂತ ವಿವೇಕ್ನ ಹತ್ರ ಬರ್ತಾರೆ. ಆಗ ವಿವೇಕ್ ನೋಡಿದ್ರೆ ಡ್ಯಾಡ್, ನಾನು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗೋವರೆಗೂ ಚಾರುನ ನೋಡ್ತಾನೆ ಇರಬೇಕು. ಅದಕ್ಕೆ ನನ್ನ ರೂಮ್ನೆಲ್ಲ ಚಾರುನ ಫೋಟೋ ಹಾಕಿದ್ದೀನಿ. ಈಗ ನಾನು ನನ್ನ ಹೆಂಡತಿ ಚಾರು ಜೊತೆ ಮಾತಾಡುವಾಗ ನೀವು ಪರ್ಮಿಷನ್ ಇಲ್ಲದೆ ಒಳಗೆ ಬರಬಾರ್ದು. ಮುಂದೆ ನನ್ನ ರೂಮಿಗೆ ಬರುವಾಗ ನೀವು ಪರ್ಮಿಷನ್ ತಗೊಂಡೇ ಬರಬೇಕು. ಈಗ ಪ್ಲೀಸ್ ಹೊರಗೆ ಹೋಗಿ ಅಂತ ಹೇಳ್ತಾನೆ. ಆಗ ಸೆಕ್ಷನ್ ಮತ್ತು ವರುಣ್ ಹೊರಗೆ ಹೋಗ್ತಾರೆ. ಇತ್ತ ರಾಮಾಚಾರಿ ಮತ್ತು ಮುರಾರಿ ಇಬ್ಬರು ಕೂಡಿ ಸಿದ್ಧಾರ್ಥ್ ಹೇಳಿದ ಜಾಗಕ್ಕೆ ಬಂದು ಯಾಕೆ ಬರೋಕೆ ಹೇಳಿದ್ದಾರೆ ಸರ್ ಅಂತ ಕೇಳ್ತಾರೆ. ಆಗ ಸಿದ್ಧಾರ್ಥ್ ಹೌದು, ಒಂದು ಮುಖ್ಯ ವಿಷಯ ಮಾತಾಡಬೇಕಾಗಿತ್ತು ಮಿಸ್ಟರ್ ರಾಮಾಚಾರಿ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಗಾಬರಿಯಾಗಿ ಸರ್, ನಾನು ಬಸವರಾಜ್ ಅಂತ ಹೇಳ್ತಾನೆ. ಆಗ ಸಿದ್ಧಾರ್ಥ್ ನನಗೆ ಗೊತ್ತು ಬಸವರಾಜ್ ಅಲಿಯಾಸ್ ಕೃಷ್ಣ ಅಲಿಯಾಸ್ ರಾಮಾಚಾರಿ, ತಮಗೆ ಇನ್ನೂ ಯಾವ್ಯಾವ ಹೆಸರಿದೆಯೋ, ನಿನಗೆಷ್ಟು ಧೈರ್ಯ ಡಿಪಾರ್ಟ್ಮೆಂಟ್ನವರ ಹತ್ತಿರವೇ ಸುಳ್ಳು ಹೆಸರು ಇಟ್ಕೊಂಡು ನಾಟಕ ಆಡ್ತೀಯಾ, ನಿನ್ನ ಹೆಸರು ರಾಮಾಚಾರಿ, ನೀನು ಪುರೋಹಿತರ ಮಗ, ಪುರೋಹಿತರ ಕೆಲಸ ಮಾಡ್ತಾ ಸಾಫ್ಟ್ವೇರ್ ಕಂಪ್ನಿಯಲ್ಲೂ ಕೆಲಸ ಮಾಡ್ತಿದ್ಯಾ, ನಾನು ಹೇಳೋದು ಸರಿನಾ ಅಂತ ಕೇಳ್ತಾನೆ. ಆಗ ರಾಮಾಚಾರಿ ಸರಿ ಸರ್ ಸರ್ ಅದು ನಾನು ಅಂತ ಹೇಳುವಷ್ಟರಲ್ಲಿ ಸಿದ್ಧಾರ್ಥ್ ಶಟಪ್, ಇಷ್ಟೇ ಅಲ್ಲ ನಿನ್ನ ಪೂರ್ತಿ ಚರಿತ್ರೆ ಹೇಳ್ತೀನಿ ಕೇಳ್ತೀಯಾ, ಬದುಕಿರೋರನ್ನ ಸಾಯಿಸ್ಬಿಟ್ಟು ಸತ್ತೋರ್ ಸತ್ತೋರ ಹೆಸರಿನಲ್ಲಿ ವ್ಯವಹಾರ ಮಾಡ್ತಿದ್ದೀಯಲ್ಲ, ಅದು ಎಂಥ ಅಪರಾಧ ಅಂತ ನಿನಗೆ ಗೊತ್ತಾ? ನಾನೇನು ಕಡಲೆಪುರಿ ಮಾರೋನಂತ ಅನ್ಕೊಂಡಿದ್ಯಾ? ನಿನ್ನ ನಂಬರಿಗೆ ಫೋನ್ ಮಾಡಿದಾಗ ನಿನ್ನ ಹೆಂಡತಿ ಇದು ರಾಮಾಚಾರಿ ನಂಬರ್ ಅಂದಾಗಲೇ ನಿನ್ನ ಮೇಲೆ ಡೌಟ್ ಕನ್ಫರ್ಮ್ ಆಗೋಯ್ತು. ನೀನು ಆ ನವದೀಪ್ನ ಅರೆಸ್ಟ್ ಮಾಡಿಸೋಕೆ ನನ್ನನ್ನು ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡಿದ್ಯಾ. ಆದರೆ ನಿನ್ನ ಬ್ಯಾಡ್ ಟೈಮ್, ನಾನು ನಿನ್ನನ್ನೇ ಅರೆಸ್ಟ್ ಮಾಡೋ ಪರಿಸ್ಥಿತಿಗೆ ಬಂದಿದ್ದೀನಿ ಬಂದಿದ್ದೀಯಾ. ಯಾಕೆ ಗೊತ್ತಾ? ನಾನು ಆ ನವದೀಪ್ ಕಡೆಯವನೇ ಅಂತ ಹೇಳಿ ನಗ್ತಾನೆ. ಆಗ ರಾಮಾಚಾರಿ ನಾನು ಬೇಕು ಅಂತ ಇದೆಲ್ಲ ಮಾಡಲಿಲ್ಲ ಸರ್, ನನ್ನ ತಮ್ಮನ ಸಾವಿನ ಹಿಂದೆ ಆ ನವದೀಪ್ನ ಕೈವಾಡ ಇದೆ, ಅದನ್ನು ಪ್ರೂವ್ ಮಾಡಬೇಕು ಅಂತ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ. ನನಗೆ ನನ್ನ ಅದನ್ನು ಬಿಟ್ಟು ಯಾರನ್ನೂ ಯಾಮಾರಿಸ್ಬೇಕನ್ನುವ ಉದ್ದೇಶ ನನಗೆ ಇಲ್ಲ ಸರ್ ಅಂತ ಹೇಳ್ತಾನೆ. ಆಗ ಸಿದ್ಧಾರ್ಥ್ ನನಗೆ ಗೊತ್ತು ರಾಮಾಚಾರಿ, ಅದು ಗೊತ್ತಿರೋದಕ್ಕೆ ನಿನ್ನನ್ನು ಮೀಟ್ ಮಾಡೋಕೆ ನಾನೊಬ್ಬನೇ ಬಂದಿರೋದು, ಇಲ್ಲದೆ ಇದ್ದರೆ ನಿನ್ನನ್ನು ಅರೆಸ್ಟ್ ಮಾಡೋಕೆ ಪೊಲೀಸರನ್ನ ನನ್ನ ಜೊತೆ ಕರ್ಕೊಂಡು ಯೂನಿಫಾರ್ಮ್ ಯೂನಿಫಾರ್ಮ್ ಹಾಕೊಂಡು ಬರ್ತಾ ಇದ್ದೆ. ನಾನು ಆ ಸೆಕ್ಷನ್ ಜೊತೆ ಇದ್ದದ್ದು ನಿಜ, ಅವನ ಕಾನೂನುಬಾಹಿರ ಕೆಲಸಗಳಿಗೆ ನಾನು ಸಪೋರ್ಟ್ ಮಾಡಿದ್ದು ನಿಜ, ಅವನ ಎಂಜಲು ಕಾಸಿಗೆ ಕೈ ಚಾಚಿದ್ದು ನಿಜ, ಆ ದುಡ್ಡಿನಿಂದ ಐಷಾರಾಮಿ ಜೀವನ ನಡೆಸ್ತಾ ಇದ್ದಿದ್ದು ನಿಜ. ಆದರೆ ಕರ್ಮ ಅನ್ನೋದು ಇದೆಯಲ್ಲ, ಅದನ್ನು ಯಾರೂ ತಪ್ಪಿಸ್ಕೊಳ್ಳೋಕೆ ಆಗಲ್ಲ ಅಲ್ವಾ? ಮೊನ್ನೆ ನನ್ನ ಹೆಂಡತಿ ಮಗಳು ಹೋಗ್ತಾ ಇದ್ದ ಕಾರು ಆಕ್ಸಿಡೆಂಟ್ ಆಗೋಯ್ತು. ಅದರಲ್ಲಿ ನನ್ನ ಹೆಂಡತಿ ತುಂಬಾನೇ ಸೀರಿಯಸ್ ಆಗಿದ್ದಾಳೆ, ನನ್ನ ಮಗಳು ಪ್ರಜ್ಞೆ ಇಲ್ಲದೆ ಕೋಮಾಗೆ ಹೋಗಿದ್ದಾಳೆ. ಅವರಿಬ್ಬರಿಗೆ ಟ್ರೀಟ್ಮೆಂಟ್ ಕೊಡ್ಸೋಕೆ ನನ್ನ ಹತ್ತಿರ ಬೇಕಾದಷ್ಟು ದುಡ್ಡು ಇದ್ದರೂ ಅವರನ್ನು ಗುಣಪಡಿಸೋಕೆ ನನ್ನಿಂದ ಆಗ್ತಾ ಇಲ್ಲ. ಆಗಲೇ ಹತ್ತಿರ ಆಗಲೇ ನನಗೆ ಗೊತ್ತಾಗಿದ್ದು ನಾವು ಮಾಡೋ ಪಾಪ ನಮ್ಮನ್ನೇ ಸುತ್ತಕೊಳ್ಳುತ್ತೆ ಅಂತ. ಇದಕ್ಕೆಲ್ಲ ಏನು ಪರಿಹಾರ ಅಂತ ಯೋಚನೆ ಮಾಡ್ತಾ ಇದ್ದಾಗಲೇ ನೀನು ನನಗೆ ಫೋನ್ ಮಾಡಿದ್ದು. ನಿನಗೆ ಸಹಾಯ ಮಾಡೋ ಮೂಲಕ ನನ್ನ ಪಾಪನ ಸ್ವಲ್ಪನಾದರೂ ಕಡಿಮೆ ಮಾಡ್ಕೊಳ್ಳೋಣ ಅಂತ ನಿರ್ಧಾರ ಮಾಡಿದೆ.
ಆಗ್ಲಾದರೂ ನನ್ನ ಹೆಂಡತಿ ಮಗಳು ಸರಿ ಹೋದರೆ ಅಷ್ಟೇ ಸಾಕು. ಈಗ ನೀನು ಆ ನವದೀಪ್ನ ವಿರುದ್ಧ ಮಾಡೋ ಹೋರಾಟದಲ್ಲಿ ನಾನು ನಿನಗೆ ಕೈ ಜೋಡಿಸ್ತೀನಿ. ನೀನು ಯಾವ ಥರ ಸಹಾಯ ಬೇಕಾದರೂ ಕೇಳು, ನಾನು ಮಾಡ್ತೀನಿ. ನನ್ನಿಂದ ಪ್ರತ್ಯಕ್ಷವಾಗಿ ಸಹಾಯ ಮಾಡೋಕೆ ಆಗದೆ ಹೋದರೂ ಪರೋಕ್ಷವಾಗಿ ಸಹಾಯ ಮಾಡ್ತೀನಿ. ಹೇಳು ರಾಮಾಚಾರಿ, ಈಗ ನನ್ನಿಂದ ನಿನಗೆ ಏನು ಸಹಾಯ ಬೇಕು ಅಂತ ಕೇಳ್ತಾನೆ. ಆಗ ರಾಮಾಚಾರಿ, ಮೊದಲು ಆ ಸೆಕ್ಷನ್ ಮಾಡುತ್ತಿರುವ ಕಾನೂನು ಬಾಹಿರ ಕೆಲಸಗಳನ್ನು ನಾವು ಕಂಡುಹಿಡಿಯಬೇಕು ಸರ್. ಆದರೆ ಅವನು ಆ ಕೆಲಸಗಳನ್ನು ಬಹಳ ಸೇಫಾಗಿ ಮಾಡ್ತಾ ಇದ್ದಾನೆ, ಯಾವ ಎವಿಡೆನ್ಸು ಸಿಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಸಿದ್ಧಾರ್ಥ್, ಅವನು ಮಾಡುತ್ತಿರುವ ಕಾನೂನು ಕಾನೂನು ಬಾಹಿರ ಕೆಲಸಗಳ ಕುರಿತು ಎಲ್ಲ ಸಾಕ್ಷಿಗಳು ಅವನು ಬಳಸುತ್ತಿರುವ ಲ್ಯಾಪ್ಟಾಪ್ನಲ್ಲಿದೆ. ಆದರೆ ಅದನ್ನು ಟಚ್ ಮಾಡೋಕೆ ಅವನು ಯಾರಿಗೂ ಬಿಡಲ್ಲ. ಹೇಗಾದರೂ ಮಾಡಿ ಆ ಲ್ಯಾಪ್ಟಾಪ್ ತೊಗೊಂಡು ಬಂದರೆ ಸಾಕ್ಷಿ ಸಮೇತ ನಮಗೆಲ್ಲ ಸಿಕ್ಬಿಡುತ್ತೆ. ಆಮೇಲೆ ಆ ನವದೀಪ್ ಸಾಮ್ರಾಜ್ಯನ ಗುರುತು ಸಿಗದ ಹಾಗೆ ಪೂರ್ತಿಯಾಗಿ ನೆಲಸಮ ಮಾಡ್ಬೋದು. ಅದು ನಿಮ್ಮಿಂದ ಆಗುತ್ತಾ ಅಂತ ಕೇಳ್ತಾನೆ. ಆಗ ರಾಮಾಚಾರಿ, ಸರ್ ಪ್ರಯತ್ನ ಮಾಡಿದ್ರೆ ಯಾವುದೇ ಕೆಲಸ ಆಗ ಆಗುತ್ತಲ್ವಾ, ನಾನು ಪ್ರಯತ್ನ ಪಟ್ಟು ಆ ಲ್ಯಾಪ್ಟಾಪ್ ತರ್ತೀನಿ ಸರ್ ಅಂತ ಹೇಳ್ತಾನೆ. ಆಗ ಸಿದ್ಧಾರ್ಥ್ ವೆರಿ ಗುಡ್, ಹೋಗಿ ಬನ್ನಿ ಅಂತ ಹೇಳಿದಾಗ ರಾಮಾಚಾರಿ ಮುರಾರಿ ಅಲ್ಲಿಂದ ಹೋಗ್ತಾರೆ. ಇತ್ತ ಮಾನ್ಯತಾ ಸೆಕ್ಷನ್ಗೆ ಫೋನ್ ಮಾಡಿ ವಿವೇಕ್ ಹೇಗಿದ್ದಾನೆ ಅಂತ ವಿಚಾರಿಸ್ತಾಳೆ. ಅದಕ್ಕೆ ಸೆಕ್ಷನ್ ಈಗ ಪರ್ಫೆಕ್ಟ್ ಆಗಿದ್ದಾನೆ, ಆದರೆ ಮೂರು ಹೊತ್ತು ನಿಮ್ಮ ಬೇಟಿ ಚಾರುನ ನೆನಪಲ್ಲೇ ಮನೆಯಲ್ಲೆಲ್ಲ ನಿಮ್ಮ ಮಗಳ ಫೋಟೋ ಹಾಕಿ ಅದರ ಜೊತೆ ಮಾತಾಡ್ತಾ ಇರ್ತಾನೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ, ನೀವು ಹೇಳ್ತಾ ಇರೋದು ಕೇಳಿದ್ರೆ ತುಂಬ ಸಂತೋಷ ಆಗ್ತಾ ಇದೆ, ಆದಷ್ಟು ಬೇಗ ಮದುವೆ ಮಾಡಿಸಿಬಿಡೋಣ, ಅದ್ರ ಬಗ್ಗೆ ಚಿಂತೆ ಬಿಡಿ. ಈಗ ಯಾರೋ ಬಸವರಾಜ್ ಅನ್ನೋನು ನಿಮ್ಮ ಬಗ್ಗೆ ಫೋನ್ ಮಾಡಿ ವಿಚಾರಿಸಿದ್ದಾನೆ ಅಂತ ಹೇಳಿದ್ರಲ್ಲ, ಅವನಿಂದ ಏನಾದರೂ ತೊಂದರೆ ಆಗ್ಬಹುದೇನೋ ಅಂತ ನನಗೆ ಅನಿಸ್ತಾ ಇದೆ, ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ ಅಂತ ಹೇಳ್ತಾಳೆ. ಆಗ ಸೆಕ್ಷನ್, ಆ ಡಿಪಾರ್ಟ್ಮೆಂಟಲ್ಲಿ ಸಿದ್ಧಾರ್ಥ್ ಅಂತ ನಮ್ಮ ಕಡೆಯವನೇ ಇದ್ದಾನೆ, ಅವನೆಲ್ಲ ನೋಡ್ಕೊಳ್ತಾನೆ ಬಿಡಿ, ಅದರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ, ನನಗೆ ನಿಮ್ಮ ಬಗ್ಗೆ ಚೆನ್ನಾಗಿ ಗೊತ್ತು ನವದೀಪ್, ಅದೆಲ್ಲ ಈಗ ಮ್ಯಾನೇಜ್ ಮಾಡ್ತೀರಾ, ಆದರೂ ಹೇಳಬೇಕಾಗಿರೋದು ನನ್ನ ಕರ್ತವ್ಯ, ಅದಕ್ಕೆ ಹೇಳ್ತಾ ಹೇಳ್ದೆ ಅಂತ ಹೇಳ್ತಾಳೆ. ಆಗ ಸೆಕ್ಷನ್, ಅದೆಲ್ಲ ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಫೋನ್ ಇಡ್ತಾನೆ. ಆಗ ವಿವೇಕ್ ಸೆಕ್ಷನ್ಗೆ, ಡ್ಯಾಡಿ ಆ ಮಾನ್ಯತಾ ಹೇಳಿದ್ದರ ಕಡೆ ನಾವು ಗಮನ ಕೊಡಬೇಕು ಅಂತ ನನಗೆ ಅನಿಸ್ತಾ ಇದೆ. ಯಾರೋ ಬಸವರಾಜ್ ಅನ್ನೋನು ನಿಮ್ಮ ಬಗ್ಗೆ ಇನ್ಕ್ವೈರಿ ಮಾಡಿದ್ದಾನೆ ಮತ್ತು ಯಾವುದೋ ವ್ಯಕ್ತಿ ನನಗೆ ಹೊಡೆದಿದ್ದಾನೆ, ಇದು ಒಂದಕ್ಕೊಂದು ಲಿಂಕ್ ಇದೆ ಅಂತ ನನಗೆ ಅನಿಸ್ತಾ ಇದೆ. ಇದ್ರ ಬಗ್ಗೆ ವರುಣ್, ಮಾನ್ಯತಾ ಮತ್ತು ನನಗೆ ಡೌಟ್ ಬಂದಿದೆ, ಅದಕ್ಕೆ ಇದರ ಬಗ್ಗೆ ಎನ್ಕ್ವೈರಿ ಮಾಡೋದು ಒಳ್ಳೆಯದು ಅಂತ ಹೇಳ್ತಾನೆ. ಆಗ ಸೆಕ್ಷನ್, ಎಸ್ ನಾನು ಚೆಕ್ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ವಿವೇಕ್, ಡ್ಯಾಡಿ ಚೆಕ್ ಮಾಡೋದು ಮಾತ್ರ ಅಲ್ಲ, ನನಗೆ ಯಾರು ಹೊಡೆದಿದ್ದಾರೆ ಅವ್ರನ್ನ ತಂದು ನನ್ನ ಮುಂದೆ ನಿಲ್ಲಿಸಬೇಕು ಅಂತ ಹೇಳ್ತಾನೆ. ಇದಕ್ಕೆ ಸೆಕ್ಷನ್ ಒಪ್ಕೊಳ್ತಾನೆ. ಇತ್ತ ಮನೆಯಲ್ಲಿ ಚಾರು ದೇವರ ಮುಂದೆ ಕುಳಿತು, ದೇವರೇ ನಮ್ಮ ಧರ್ಮದಲ್ಲಿ ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು ಅಂತ ಹೇಳ್ತಾರೆ, ಆದರೆ ಅದೇ ಧರ್ಮದಲ್ಲಿ ಅಧರ್ಮವನ್ನು ಗೆಲ್ಲೋಕೆ ಅಧರ್ಮದ ದಾರಿಲೇ ಹೋಗಬೇಕು ಅಂತ ಹೇಳ್ತಾರೆ. ಈಗ ನಾವು ಹೋಗ್ತಾ ಇರೋದು ಅದೇ ದಾರಿಯಲ್ಲಿ, ಗೊತ್ತಿದ್ದು ಗೊತ್ತಿಲ್ಲದೇನೋ ಸತ್ಯದ ಸತ್ಯ ಕಂಡು ಹಿಡಿಯೋದಕ್ಕೆ ಮತ್ತು ನಿಪ ನಿರಪರಾಧಿಯಾಗಿರುವ ನನ್ನ ಡ್ಯಾಡ್ನ ಜೈಲಿಂದ ಆಚೆ ಕರ್ಕೊಂಡು ಬರೋದಕ್ಕೆ ಸತ್ತಿದ್ದು ಕೃಷ್ಣ ಅನ್ನೋ ಸತ್ಯನ ಮುಚ್ಚಿಟ್ಟು ನಮ್ಮ ಜೊತೆ ಇರೋದು ರಾಮಾಚಾರಿ ಅಲ್ಲ ಅನ್ನೋ ಸುಳ್ಳು ಹೇಳಿ ಮನೆಯವ್ರನ್ನೆಲ್ಲ ನಂಬಿಸ್ತಿದ್ದೀವಿ. ಇದನ್ನೆಲ್ಲ ಮಾಡೋಕೆ ನಮ್ಮ ಮನಸ್ಸಾಕ್ಷಿ ಒಪ್ಪದೇ ಇದ್ದರೂ ಕೂಡ ಮಾಡಲೇಬೇಕಾಗಿರುವ ಅನಿವಾರ್ಯತೆ ಇರೋದ್ರಿಂದ ನಾಟಕ ಮಾಡ್ತಾ ಇದ್ದೀವಿ. ನಾಟಕ ಅನ್ನೋದಕ್ಕಿಂತ ಯುದ್ಧ ಮಾಡ್ತಾ ಇದ್ದೀವಿ. ನಮ್ಮ ತಪ್ಪನ್ನೆಲ್ಲ ಕ್ಷಮಿಸಿ ನಾವು ಇಟ್ಟಿರೋ ಹೆಜ್ಜೆಯಲ್ಲಿ ಎಲ್ಲೂ ಎಡವದೇ ಇರೋ ಹಾಗೆ ನೋಡಿಕೊಂಡು ನಮ್ಮನ್ನ ದಡ ಸೇರಿಸಬೇಕಾಗಿರೋದು ನಿನ್ನ ಕೈಯಲ್ಲಿದೆ ದೇವರೇ. ಈ ಮನೆ ಈ ಮನೆಯವರು ನಮಗೆಲ್ಲ ಏನೂ ಆಗದೆ ಇರೋ ಥರ ಕೈ ಹಿಡಿದು ಕಾಪಾಡಪ್ಪ ರಾಮಾಚಾರಿ. ಹೋಗಿರೋ ಕೆಲಸಕ್ಕೆ ಯಾವ ಅಡೆತಡೆನೂ ಆಗದೆ ಇರಲಪ್ಪ ದೇವರೇ ಅಂತ ಕೈ ಮುಗಿದು ಬೇಡ್ಕೊಳ್ತಾಳೆ. ಆಗ ಅಲ್ಲಿಗೆ ರಾಮಾಚಾರಿ ಮುರಾರಿ ಬರ್ತಾರೆ. ಆಗ ಚಾರು, ನಾನು ನಿಮ್ಮನ್ನೇ ನೆನಪಿಸ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ನೀವು ಬಂದುಬಿಟ್ರಿ, ನಿಮಗೆ ನೂರು ವರ್ಷ ಆಯಸ್ಸು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನೂರು ವರ್ಷ ಅಲ್ಲ ಇನ್ನೂರು ವರ್ಷ ಬದುಕ್ತೀನಿ, ಆದರೆ ನನ್ನದೊಂದು ಕಂಡೀಷನ್, ನಾವು ಎಷ್ಟೇ ವರ್ಷ ಬದುಕಿದ್ರೂ ನಾವಿಬ್ಬರು ಒಟ್ಟಿಗೆ ಇರಬೇಕು ಅಂತ ಹೇಳ್ತಾನೆ. ಆಗ ಚಾರು, ರಾಮಾಚಾರಿ ನಾನು ನಿನಗೆ ಬೇರೆ ಬೇರೆ ಅಲ್ಲ, ನಾವಿಬ್ಬರು ಎರಡು ದೇಹ ಒಂದೇ ಜೀವ ಅಂತ ಹೇಳ್ತಾಳೆ. ಆಗ ಮುರಾರಿ ನಕ್ಕು, ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು ನೀವಿಬ್ಬರು ಪ್ರೇಮ ಕಾದಂಬರಿನೇ ಬರ್ದು ಬರ್ಕೊಂಡು ಬಿಡ್ತೀರಾ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ನಮ್ಮನ್ನೇಕೆ ನೆನೆಸ್ಕೋತಾ ಇದ್ದೀರಿ ಅಂತ ಕೇಳ್ತಾಳೆ. ಆಗ ಚಾರು, ನೀವು ಮುಖ್ಯವಾದ ಕೆಲಸಕ್ಕೆ ಹೋಗಿದ್ರಲ್ಲ, ಅದಕ್ಕೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಬೇಡ್ಕೋತಾ ಇದ್ದೆ, ನೀವು ಹೋದ ಕೆಲಸ ಏನಾಯಿತು ರಾಮಾಚಾರಿ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ನೀವು ಬೇಡ್ಕೊಂಡ ಮೇಲೆ ಆ ದೇವರು ವರ ಕೊಡದೇ ಇರ್ತಾನ, ಸಕ್ಸಸ್ ಚಾರು ಮೇಡಮ್ ಅಂತ ಹೇಳ್ತಾನೆ. ಆಗ ಚಾರು, ಸಿದ್ಧಾರ್ಥ ಅವರಿಗೆ ನಿಮ್ಮ ಮೇಲೆ ಡೌಟ್ ಬಂದಿಲ್ಲ ತಾನೇ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಇಲ್ಲ ಚಾರು ಮೇಡಮ್, ಅವ್ರಿಗೆ ಎಲ್ಲ ವಿಷಯನೂ ಗೊತ್ತಾಗಿದೆ, ಸತ್ತಿರೋದು ನಮ್ಮ ಕೃಷ್ಣ ಅನ್ನೋದು ಗೊತ್ತು, ನಾನು ರಾಮಾಚಾರಿ ಅನ್ನೋದು ಗೊತ್ತು, ಆ ನವದೀಪ್ ವಿರುದ್ಧ ಸಾಕಷ್ಟು ಎವಿಡೆನ್ಸ್ಗಳು ಕಲೆಕ್ಟ್ ಮಾಡಿದ್ದಾನೆ, ನಮಗೆ ಸಪೋರ್ಟ್ ಮಾಡ್ತೀನಿ ಅಂತಾನೂ ಹೇಳಿದ್ದಾರೆ. ಅವರು ಇನ್ವೆಸ್ಟಿಗೇಷನ್ ಪ್ರಕಾರ ನವದೀಪ್ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ, ಆದರೆ ಅವರನ್ನು ಅರೆಸ್ಟ್ ಮಾಡಬೇಕಾದ್ರೆ ಕೆಲವೊಂದು ಎವಿಡೆನ್ಸ್ ಬೇಕು. ಆ ಎವಿಡೆನ್ಸ್ಗಳು ಆ ನವದೀಪ್ ಹತ್ತಿರ ಇರೋ ಲ್ಯಾಪ್ಟಾಪ್ನಲ್ಲಿ ಇವೆಯಂತೆ. ಅದು ಹೇಗಾದರೂ ಮಾಡಿ ನಮ್ಮ ಕೈಗೆ ಸಿಕ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ, ಬನ್ನಿ ನಾವು ಈಗಲೇ ನವದೀಪ್ ಮನೆಗೆ ಹೋಗಿ ಆ ಲ್ಯಾಪ್ಟಾಪ್ ತರೋಣ ಅಂತ ಹೇಳ್ತಾನೆ. ಆಗ ಚಾರು, ರಾಮಾಚಾರಿ ಏನು ಹೇಳ್ತಾ ಇದೆಯಾ, ನಾವು ನವದೀಪ್ ಮನೆಗೆ ಹೋ ಹೇಗೆ ಹೋಗೋಕೆ ಆಗುತ್ತೆ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ನಿನ್ನೆ ಅವನ ಮುಖ ಮೂತಿ ಎಲ್ಲ ಜಜ್ಜಿ ಹಾಕಿದ್ನಲ್ಲ, ಇವತ್ತು ಅವನ ಯೋಗಕ್ಷೇಮ ವಿಚಾರಿಸೋ ನೆಪ ಮಾಡಿಕೊಂಡು ಹೋಗೋಣ ಬನ್ನಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು ಸರಿ ಅಂತ ನಡೀರಿ ಅಂತ ಹೇಳ್ತಾಳೆ. ಆಗ ಮುರಾರಿ, ಹೊರಡಿ, ನೀವು ನಿಮ್ಮ ಕೆಲಸ ನೋಡಿ, ನಾನು ನನ್ನ ಕೆಲಸ ನೋಡ್ತೀನಿ ಅಂತ ಹೇಳ್ತಾನೆ. ಆಗ ಮುರಾರಿ, ರಾಮಾಚಾರಿ ನಿನ್ನ ಕೆಲಸನ, ಅದು ಯಾವ ಕೆಲಸ ಅಂತ ಕೇಳ್ತಾನೆ. ಆಗ ಮುರಾರಿ, ದೆವ್ವದ ಭೀತಿಯಲ್ಲಿ ಬದುಕೋಕ್ಕೂ ಆಗದೆ ಸಾಯೋಕ್ಕೂ ಆಗದೆ ಒದ್ದಾಡ್ತಾ ಇರೋ ರುಕ್ಕುಗೆ ಮತ್ತಷ್ಟು ಕಾಟ ಕೊಡೋದೇ ನನ್ನ ಕೆಲಸ ಅಂತ ಹೇಳಿದಾಗ ಎಲ್ಲರೂ ನಗ್ತಾರೆ. ಇತ್ತ ಸೆಕ್ಷನ್ ಸಿದ್ಧಾರ್ಥಿಗೆ ಫೋನ್ ಮಾಡಿ ಆ ಬಸವರಾಜ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಕೇಳುವಷ್ಟರಲ್ಲಿ ಅಲ್ಲಿಗೆ ಚಾರು ಮತ್ತು ರಾಮಾಚಾರಿ ಬಂದಿದ್ದನ್ನು ನೋಡಿ ಆಮೇಲೆ ಮಾತಾಡ್ತೀನಿ ಸಿದ್ಧಾರ್ಥ್ ಅಂತ ಹೇಳಿ, ವಾ ಚಾರು, ವಿವೇಕ್ ಯಾರು ಬಂದಿದ್ದಾರೆ ನೋಡು ಅಂತ ಸಂತೋಷದಿಂದ ಹೇಳ್ತಾನೆ. ಆಗ ಚಾರು, ಏನು ಅಂಕಲ್ ಇಷ್ಟು ಎಕ್ಸೈಟ್ ಆಗಿದ್ದೀರಾ ಅಂತ ಕೇಳ್ತಾಳೆ. ಆಗ ಸೆಕ್ಷನ್, ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗೆ ಆಯಿತು ಅಂತ ಹೇಳ್ತಾನೆ. ಆಗ ವಿವೇಕ್ ಬಂದು ಸಂತೋಷದಿಂದ, ವಾರೆ ವಾ ಚಾರು ಡಾರ್ಲಿಂಗ್, ನೀವು ಬಂದಿದ್ದೀರಾ ಅಂತ ಸಂತೋಷದಿಂದ ಕೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.